Belagavi ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಇಂದು ಬಂದ್ಗೆ ಕರೆ. ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟ ಬಂದ್ಗೆ ಕರೆ ನೀಡಲಾಗಿತ್ತು. ಜೈ ಭೀಮ್ ಎಂಬ ಘೋಷಣೆಗಳನ್ನು ಕೂಗುವ ಮೂಲಕ ಬಂದ್ ಅನ್ನ ಯಶಸ್ವಿಗೊಳಿಸಲಾಯಿತು. ಎಸ್, CJI ಪೀಠಕ್ಕೆ ಶೂ ಎಸೆದ ಪ್ರಕರಣ ಅಥಣಿ ಬಂದ್, ವಿವಿಧ ದಲಿತ ಸಂಘಟನೆ ಮುಖಂಡರ ಆಕ್ರೋಶ. ದೇಶದ್ರೋಹ ಆರೋಪದಡಿ ವಕೀಲ ರಾಕೇಶ್ ಕಿಶೋರ್ನನ್ನ ಗಡಿಪಾರು ಮಾಡುವಂತೆ ಆಗ್ರಹ. ಹೌದು, ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರಾದ BR Gavai ಅವರ ಮೇಲೆ ಶೂ ಎಸೆದ ಕಿಶೋರ್ ಹಾಗೂ ಡಾಕ್ಟರ್ BR Ambedkar ಅವರಿಗೆ ಅಸಹ್ಯವಾಗಿ ಮಾತನಾಡಿರುವ ಶರ್ಮಾ ಇವರ ವಿರುದ್ಧ ಅಥಣಿ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಯಿತು. ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಪರಿಶಿಷ್ಟ ಜಾತಿಗೆ ಸೇರಿದ ಸನ್ಮಾನ್ಯ ಶ್ರೀ BR Gavai ಅವರಿಗೆ ಮನುವಾದಿ ವಕೀಲನಾದ ರಾಕೇಶ್ ಕಿಶೋರ್ ಶೂ ಎಸೆಯುವ ಮೂಲಕ ದೇಶದ ಅತ್ಯುನ್ನತ ಸಂವಿಧಾನಿಕ ಸ್ಥಾನಕ್ಕೆ, ಈ ನೆಲದ ಕಾನೂನಿಗೆ ಅಗೌರವ ತೋರಿದ್ದು. ಮಾತ್ರವಲ್ಲದೆ ಮಧ್ಯಪ್ರದೇಶದ ಇನ್ನೊಬ್ಬ ಮನುವಾದಿ ವಕೀಲ ಅನಿಲ್ ಮಿಶ್ರಾ ಇವನು ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕದಡುವ ಪ್ರಯತ್ನ ಮಾಡಿದ್ದು, ಅದನ್ನು ಖಂಡಿಸಿ ಸದರಿಯವರ ಮೇಲೆ ದೇಶದ್ರೋಹದಡಿ ಪ್ರಕರಣ ದಾಖಲಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟ ಅಥಣಿ ಇವರ ವತಿಯಿಂದ ಸದರಿ ಪ್ರತಿಭಟನೆಯಲ್ಲಿ ಅಥಣಿ ತಾಲೂಕಿನ ಸಮಸ್ತ ನಾಗರಿಕರು ಪಾಲ್ಗೊಂಡಿದ್ರು. Bureau report, JBTV News, Athani.
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ.
बोलो बाबा साहब ಅಂಬೇಡ್ಕರ್ ಅವರಿಗೆ ಬುದ್ಧ ಭಗವಾನ್ ಕಿ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬುದ್ಧ ಭಗವಾನ್ ಕಿ ಬೋಲೋ ರೇ ಬೋಲೋ.
ಜೈ. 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 ಜೈ ಭೀಮ್ ಬೋಲೋ.
ಜೋರ್ ಸೆ ಬೋಲೋ.
ಜೈ ಭೀಮ್ ಬೋಲೋ.
ಬೋಲೋ ರೇ ಬೋಲೋ.
ಜೈ ಭೀಮ್ ಬೋಲೋ.
ಜೋರ್ ಸೆ ಬೋಲೋ.
ಜೈ ಭೀಮ್ ಬೋಲೋ.
ಸೆ ಬೋಲೋ.
ಜೈ ಭೀಮ್ ಬೋಲೋ.
ಬೋಲೋ ರೇ ಬೋಲೋ.